Guys, welcome back to my channel. ಎಲ್ಲಾರ್ಗು ಹ್ಯಾಪಿ ದೀಪಾವಳಿ. ಇವತ್ತ ನಾವ ನಾವ್ ದೀಪಾವಳಿ ವಿಶೇಷ ಏನಂದ್ರ, ನಮ್ಮ ಊರಾಗ ಕುರಿ ಬೆದರ್ಸ್ತಾರು. ಆ ಕುರಿ ಬೆದರ್ಸೋದ್ ನಿಮಗ್ ತೋರಿಸ್ತೀವಿ ಬರ್ರಿ. ಈಗ ನಾವ್ ಯಾರ್ಯಾರು ಹೊಂಟಿವ ತೋರಿಸ್ತೀನಿ ಬರ್ರಿ. ಇವ್ ನೋಡ್ರಿ ಪ್ರಭಾಸ್, ಹತ್ತನೇ ಒಳಗಿರ್ತಾನ. ಇವ್ ನೋಡ್ರಿ ನಮ್ ಸೋನು.
ಹ್ಮ್ ಹ್ಮ್ ಹ್ಮ್
ಇವ್ರ ನೋಡ್ರಿ ನಮ್ಮ ಮಮ್ಮಿ. ಇವ್ರ ನೋಡ್ರಿ ನಮ್ಮ ಪಪ್ಪ. ಇವತ್ತು ಒಟ್ಟ ನೂರ ನಾಲ್ಕು ಸಬ್ಸ್ಕ್ರೈಬರ್ಸ್ ಮಾಡಿಸ್ಬೇಕು.
ಎಸ್.
ಹೆಂಗೈತಿ ನೋಡ, ಸ್ಪೀಡ್ ಬರುತ್ ನೋಡ್ರಿ.
ಲಂಬಿ ಜುದಾಯಿ, ಲಂಬಿ ಜುದಾಯಿ.
ಓಡಕ್ ಚಾಲೋ ಆತು ಮತ್ ಮತ್ ಹಿಂದ್ ಹೋಯ್ಬಿತ್ತು.
ಫ್ರೆಂಡ್ಸ್, ಇದು ನನ್ನ ಫ್ರೆಂಡ್ ಮನಿ.
ಇದು ಮಯ್ಯ ಫ್ರೆಂಡ್ ಮನಿ.
ನಿಮ್ ಅಯ್ಯಂದಲ್ ನನ್ನ ಫ್ರೆಂಡ್ ಇಂದ ಅಯ್ಯನ್ ಫ್ರೆಂಡ್ ಆಕಿ. ಲಾಗೆ ಕಹೀನಾ ಜಾಯೆ ಕಹೀನಾ ಕಿತನೆ ಜಮಾನೆ ಬಾದ್ ವೋ ರಬ್ಬಾ.
ಗೈಸ್, ನೋಡ್ರಿ ಕುರಿಗಳು ಹೆಂಗದಾವ ನೋಡ್ರಿ ಇಲ್ಲಿ. ಈ ಸಣ್ಣ ಮರಿ ನೋಡ್ರಿ ಇದ. ಇದ್ರ ಮಾಲಕ್ ಇವ್ರ ನೋಡ್ರಿ, ಇಲ್ಲಿ ಅದಾರ ನೋಡ್ರಿ ಇವ್ರ ನಮ್ಮ ಮಾಮ. ಈಗ ಆಮಂಟ್ಲೆ ಎಲ್ಲಾರು ಪರಿಚಯ ಮಾಡ್ಕೊಡ್ತೀವಿ ನೋಡ್ರಿ. ಏ ಕಾಕ, ಬಾರ ಒಳಗ.
ಬರ್ರಿ.
ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ ಇಟ್ಟವ್ರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ ಇಟ್ಟವ್ರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟೇವ್ರಿ ಬಿಚ್ಚೆ. ಕುರುಬರ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರು. ಕುರುಬರ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರು.
ಹಂಗ ಹಿಡ್ಕೊಂಬರ, ಹಂಗ ಹಿಡ್ಕೊಂಬರ. ಮೊದ್ಲು ಮ್ಯಾಲ್ ಮಾಡೋ. ಏ
ದನಿಯೆಂಬ ದಡ್ಡಿಯ ಹಸನಾಗಿ ಹುಡುಗಿ ತುಂಬಿ ಚೆಲ್ಲೇವಿ ಇಕ್ಕೆಯ ಎಡಗಿ. ದನಿಯೆಂಬ ದಡ್ಡಿಯ ಹಸನಾಗಿ ಹುಡುಗಿ ತುಂಬಿ ಚೆಲ್ಲೇವಿ ಇಕ್ಕೆಯ ಎಡಗಿ. ಗುರು ಹೇಳಿದ ಬಾಳು ಹಾಲಿನ ಗಡಗಿ, ಗುರು ಹೇಳಿದ ಬಾಳು ಹಾಲಿನ ಗಡಗಿ, ನಮ್ಮ ಕೈಲೇ ಇದೆಯೋ ಅರಿವಿನ ಬಡಗಿ. ಕುರುಬರ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರು. ಕುರುಬರ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರು.
ಏ ಐತದ ಐತ್ ನೋಡಿದೆ. ಏ ಗಪ್ರ ಗಪ್ರ ಗಪ್ರ, ಏ ಗಪ್ಪ ಏ ಗಪ್ರ.
ಮೇವು ಉಲ್ಸಾದಂತ ಮಸಣಿದು ಕರೆಯೇ, ಕುರಿಯಲ್ಲಿ ಮೇಸಾಕ ಬಂದದ್ದು ಸರಿಯೇ. ಮೇವು ಉಲ್ಸಾದಂತ ಮಸಣಿದು ಕರೆಯೇ, ಕುರಿಯಲ್ಲಿ ಮೇಸಾಕ ಬಂದದ್ದು ಸರಿಯೇ. ತೊಳಾರಿ ಕುರಿಗಳ ಗೋಣು ಮುರಿಯೇ, ತೊಳಾರಿ ಕುರಿಗಳ ಗೋಣು ಮುರಿಯೇ, ನಾಗಲಿಂಗ ಅಜ್ಜ ಹೇಳಿದ ಪರಿಯೇ. ಕುರುಬರ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರು. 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 ಕುರುಬರ ನಾವು ಕುರುಬರು ಏನು ಬಲ್ಲೇವರಿ ಒಳ ಕಾರುಬರು.
ಹಾ ಒಂದ್ ಜರ ತಿನ್ಸ. ಹಾ ಬಿಡ ಬಿಡ ಬಿಡ, ಅಟ್ಟ ಕೈಯನ್ ಬಿಡ ಅಲ್ಲೇ ಅದನ್ನ.
ನೀರ್ ಕುಡಿಸನ.
ಹಿಡಿ. ಆಯ್ತು
ಏ ಇಲ್ಲ ಕುಡಿಯೋ ನನ್.
ಹಿಡಿಯೋ.
ಏನ
ನೀವು ಈ ಕಡೆ ಮಾಡ್ಬಾರ್ದು, ಈ ಕಡೆ.
ಜರ ಸ್ವಲ್ಪ ಹಾ ಸ್ವಲ್ಪ ಸ್ವಲ್ಪ ನಿಂದಿರ್ತದೆ. ಬಿಡ್ರಿ. ಹಿಡಿ ಬಂಡು ಬಂಡು ಹಿಡಿಯೋ.
ಕುಡಿಸೋದಾಗ
ಹಾ ಹಾ ಅಟ್ಟ.
ಕಾಕ ಗಚ್ಚಿಡಿ ಬಸ್ ಆಯ್ತು ನೋಡು.
ದೊಡ್ಡ ಬಂಡು.
ಹಾ ಇಲ್ಲ, ನೀ ಬೆಳ್ಕೊತ ಬಾ, ಹಿಂಗ್ ಬಂದ ಅಲ್ಲಿ ಬರಂತ ಹಾಕಣಕ ಕೊಡು. ಹಾ ಹಾ ಸಾವಕಾಶ ಬೆಳಗ. ಹಾ ಜರ ಕೈಲಿ ಇದನ್ನ ಹಚ್ಚ್ರಿ ಹಂಗ. ಹಾ ರೀ, ಇಲ್ಲಿ ಕೊಡ್ಜೇವ.
ಏ ಅಡ್ಡ ಕೊಡ್ಬೇಕು ಮಾರ.
ನಿಮ್ ಗಂಡನ ಕಡೆ ನೋಡಿ ಯಾಕೆ ಕರೆಕ್ಟ. ಹಾ ರೀ, ಅದ
ಹಾ
ಭಾಸ್ಕರ ಆಯ್ತದೆ.
ಬಂಡು ಮ್ಯಾಗ ಮುಖ ಮಾಡಕ್ ನೀ ಏನ? ಹಾ
ನಾಚಾತನ.
ಹಾ ಏ ಬರ್ರಿ, ಅರ್ಥ ಮಾಡ್ಬೇಡ್ರಿ. ಹಾ ಇಲ್ಲ.
ನೀ ನನ್ ಕೂಡ ಏ ಮರಿ ಬಿಡ್ಬೇಕು ಮರಿ.
ಯಾವ್ದ?
ಏ ಹಿಡ್ಕೊರೆ, ಗಚ್ಚ ಹಿಡ್ಕೊರೆ. ಬಿಟ್ ಬಿಟ್ಟಿ ಬಿಡ್ತಾನ ಬಿಡ್ತಾನ ನಕ್ಕಿ.
ಬಡಿಗೆನ ತೋತನ ಮಗನ ಮರಿಬಿಟ್ಟಂದ್ರ.
ಏ ಗಚ್ಚಿಡಿ.
ಹಾ ಒಬ್ರು ಬಂಡಿರ್ತಾರ.
ವಿಡಿಯೋ ನೀ ಫೋಟೋ ವಿಡಿಯೋ ವಿಡಿಯೋ ಮಾಡಿ ಅಂದ್ರೆ ವಿಡಿಯೋ ಮಾಡೋದು. ಫೋಟೋ ಹೊಡಿ ಬಾ ಎಲ್ಲಾರ ಹಿಂಗೆ ಹಿಂಗೆ.
ಇಲ್ಲ ಅರಿಂಗಟ.
ಮರಿ ಏ ಕೆಳಂಗಿಲ್ಲ ಗಪ್ಪ. ಆಯ್ತು, ಕಲ್ದೈತಿ ಬರೋಬ್ಬರಿ ಐತೆ. ಆಗ್ಯಾವಳ. ಅವ್ ನಿಂದ್ರ ಮೂಗ ಚಾಲು ಮಾಡ ಮೂಗ ಇವಕ್ಕ.
ಏ ಹಚ್ಚಿದ್ರ ಆಯ್ತು.
ಆಯ್ತು, ಮುಗೀತು.
ಈಗ ಅಲ್ಲಿ ಹಿಡ್ದಾರ ನೀವು. ಏ ನಾನು ಫೋಟೋ ಇಲ್ಲ, ಫೋಟೋ ಹೊಡೆದತ್ಲೆ.
ಏ, ಆರತಿ ಮಾಡಿ ಬರ್ಲ್ಯಾ?
ನೀವು ಫೋಟೋ ಹಿಡ್ಕೊಂಡ್ರೆ ನಿಮ್ಗೆ
ಏ, ಆರತಿ ಮಾಡು ಗೊತ್ತಿಲ್ಲ, ಬರೇ ಫೋಟೋ. ಆರತಿ ಮಾಡಿ.
ಇಲ್ಲ, ಅದೇ ಅದೇ ಅದೇ.
ಬಂಡು ನೋಡು ಬಂಡು.
ಹಾಯ್ ಮಾಡ, ಹಾಯ್ ಮಾಡ.
ಹ್ಮ್.
ಅದ.
ಸರಿ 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 ಸರಿ. ಹಿಂಗೆ ನಿಂತು ನೋಡು, ಹಳೂ ಬಂದೈತಿ ಅದ ಕ್ಯಾಮ್ರಾ ಮುಂದೆ ಯಾಕೆ ಮ್ಯಾಲ. ಹಳ್ಳಿ ವಾತಾವರಣ ಅನ್ನೋದೆಲ್ಲ ತೋರ್ಸ್ಬೇಕು. ಹಾಸ್ಯ ಹಂಗೆ.
ಬರೋ ಕೆಂಚ.
ಏ ಪಂಟ್ಯ, ನೋಡಿ ನಮ್ಮದು ಊರ ಕಡೆ ವಾತಾವರಣ ಹಳ್ಳಿಯಲ್ಲಿ ಇರೋದು ಹೆಂಗಿದಾವ ನೋಡ್ರಿ. ನಮ್ಮ ಕುರಿ ಟಗರ್ ಹೆಂಗೈತ್ ನೋಡ್ರಿ ನಮ್ಮ ಟಗರ್. ಏಯ್ ಗಪ್ಲೆ ಮಗನ, ಬಾ ಮುಂದ್ ಬಾಯಿಲೆ, ಫೋಟೋದಾಗ ಬರ್ತಿ ಬಾಯಿಲ್ ಜರ ಮುಂದ್ ಬಾಯಿಲ್. ಹಾ ಹೊಡಿ, ಹೆಂಗಿದೆ ಟಗರ್ ನಮ್ಮ.
ಹ್ಮ್ ನಿಮ್ ಟಗರ್.
ಏಯ್ ಗಪ್ಲೆ ಮಗನ. ಎಸ್, ಹಾ ಈಗ ತಗೋ, ಕರೆಕ್ಟ್ ಐತೆ. ಬ್ರೇಕ್ ಒಬ್ರ ಕರೆಕ್ಟ್ ಈಗ ಎಲ್ಲ ತಗೋನಿ, ಬರೋಬರ್ ಐತಿ.
ತಮ್ಮ ಚಾಲು.
ದೀಪಾವಳಿ ವಿಶೇಷ.
ಈ ದೀಪಾವಳಿ ಅದಕ್ಕೆ ವಿಶೇಷ ಮತ್ತೆ ಏನೇನು ಇದೆ ಅದಕ್ಕೆ ಆಚರಣೆ ಮಾಡ್ತೀವಿ.
ವಿಶೇಷ ಇದು ದೀಪಾವಳಿ.
ಹ್ಮ್.
ಅಂದ್ರ ದೀಪಾವಳಿ ಹಬ್ಬದ ಅಮಾವಾಸ್ಯೆ ದೀಪಾವಳಿ ಪಾಡ್ಯಕ್ಕ ಇದ ಕುರಿ ಬೆದರ್ಸೋ ಕಾರಣ ಎದ್ರ ಸಂಬಂಧ ಬಂದೈತಿ, ಇದನ್ನ ಯಾಕೆ ಈ ಭಜನೆ ಮಾಡ್ತಾರೋ ಅನ್ನುವಂಥದ್ದಂದ್ರ, ಪ್ರತಿ ದೀಪಾವಳಿ ವರ್ಷ ಹೆಣ್ಣು ಮಕ್ಕಳನ್ನ ದೀಪಾವಳಿ ಹಬ್ಬಕ್ಕೆ ಕರ್ಕೊಂಡ್ ಬರ್ತಾರ. ಹಬ್ಬಕ್ಕೆ ಕರ್ಕೊಂಬಂದು ಅವ್ರದ್ದು ಒಂದು ಆಸೆ ಅಂತ, ಹರಕೆ ಅಂತ ಒಂದು ಆಸೆ ಇರ್ತದೆ ಇದ್ರಾಗ. ಅದಕ್ಕೆ ಕುರಿಯನ್ನು ಬೆದರ್ಸಿ ಅಲ್ಲಿ ಅನ್ನೋ ಒಳಗೆ ಇದನ್ನ ಮಾಡಿದ್ರು ನೋಡ್ರಿ ನಾವು.
ಅದು ದಡ್ಡಿ ಪೂಜೆ ಮಾಡಿ ಅದಕ್ಕೊಂದು ನಾವು ಇದರ ಮಧ್ಯದಿಂದ ಅದಕ್ಕೊಂದೆಲ್ಲ ಪೂಜೆಯನ್ನು ಮಾಡಿ ಅದನ್ನ ಮರಿಯನ್ನು ಅದಕ್ಕೆ ಸುತ್ತ ಹಾಕಿಸಿ ಆ ಮರಿಯನ್ನು ಹೊರಗೆ ಬಿಡುವಾಗ ಆ ಮರಿಯನ್ನು ಹೊರಗೆ ಬಿಡುವಾಗ ಹೆಣ್ಮಕ್ಳು ಯಾವ ಮರಿಯನ್ನು ಅಂತರ ಹರಕಿ ಕೊಟ್ಟ ಮರಿ ಯಾವ ಮರಿ ಹಿಡ್ಕೋತಾರಲ್ಲ ಅವ್ರಿಗೆ ಮರಿ ಕೊಡುವಂತ ಹಿರಿಯರು ಹಿಡ್ಕೊಂಡು ಬಂದದ ನಮ್ಮಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಈ ಕುರುಗಳ ಪೂಜೆಯನ್ನು ಮಾಡಿ ದೀಪಾವಳಿ ಹಬ್ಬವನ್ನು ಆಚರಿಸ್ತೀವಿ. ಇದೇ ರೀತಿಯಲ್ಲಿ ಹುಲಜಂತಿ ಒಳಗೆ ಹುಲಜಂತಿ ಒಳಗೆ ಸುಟ್ಟ ಮಾಳಿಂಗರಾಯನ ಗುಡಿ ಮುಂದಾದ್ರೆ ಅದ್ರ ಆಚೆ ಕಡೆ ಊರದಲ್ಲಿ ಅಲ್ಲಿ ಆದ್ರೂ ದೀಪಾವಳಿಯನ್ನು ಆಚರಿಸ್ತಾರೆ.
ಹ್ಮ್
ಅಲ್ಲಿ ಆದ್ರೂ ಕುರಿಯನ್ನು ಬೆದರಿಸೋ ಕಾರ್ಯಕ್ರಮ ಮಾಡ್ತಾರೆ. ಕುರಿ ಬೆದರಿಸೋ ಕಾರ್ಯಕ್ರಮ ಅಂದ್ರೆ ಹೆಂಗ್ರಿ, ಇದು ನಾವೆಲ್ಲರೂ ಬಣ್ಣವನ್ನು ಹಚ್ಚಿ ಪ್ರತಿಯೊಂದು ಕುರಿಗೆ ಬಣ್ಣ ಹಚ್ಚಿ ಎಲ್ಲ ಕುರಿಗೆ ಬಣ್ಣವನ್ನು ಹಚ್ಕೊಂಡು ಎಲ್ಲ ಇದನ್ನ ಮಾಡ್ಕೊಂಡು ನಾವು ದೀಪಾವಳಿಯನ್ನ ಹಬ್ಬ ಆಚರಿಸ್ತೀವ್ರಿ.
ಇವತ್ತು ದೀಪಾವಳಿ ಹಬ್ಬದ ನಿಮಿತ್ತ ನಮ್ಮ ಕುರುಬ ಸಮಾಜದಾಗ ದೀಪಾವಳಿ ಹಬ್ಬಕ್ಕೆ ಒಂದು ಒಂದು ನಮ್ದು ಯುಗಾದಿ ಸ್ಟಾರ್ಟ್ ಆಗೋದ ಹೊಸ ವರ್ಷ ಸ್ಟಾರ್ಟ್ ಆಗತ್ತೆ. ಹಂಗೆ ದೀಪಾವಳಿ ಹಬ್ಬಕ್ಕೆ ಎಲ್ಲರನ್ನೂ ಕರ್ಕೊಂಬಂದು ಒಂದು ಹಬ್ಬದ ವಾತಾವರಣ ಇರ್ತೈತಿ. ಮತ್ತು ನಮ್ಮದು ಮೇ ಮೇನ್ ಕ ಕಲ ಕುಸುಬ ಅಂದ್ರೆ ನಮ್ದು ಕುರಿಗಾಯಿಕೆ ಮೊದ್ಲಿಂದ ಬಂದು ನಮ್ಮ ಹಿರಿಯ ಕಾಲ ಮತ್ತು ನಮ್ಮ ಕುರುಬ್ರು ಅಂದ್ರೆ ನಮ್ಮ ಮೇನ್ ಅಂದ್ರೆ ಕುರಿ ಕಾಯುದ. ಇದ್ರ ಮೇಲೆ ನಮ್ದೆಲ್ಲ ಜೀವನ ಜೀವನ ಬದುಕ ಎಲ್ಲ ನಮ್ಮ ಬದುಕಂದ್ರೆ ನಮ್ಮ ಕುರಿಗಳು. ಅದಕ್ಕೆ ವರ್ಷಕ್ಕೊಮ್ಮೆ ಅದು ಇವ ದೀಪಾವಳಿ ಹಬ್ಬದ ಪ್ರಯುಕ್ತ ಎಲ್ಲ ಕುರಿ ಬೆದರಿಸೋ ಕಾರ್ಯಕ್ರಮ ಮಾಡಿ ಅದನ್ನ ಪೂಜೆ ಮಾಡಿ ಅದಕ್ಕೆ ಅದರದ್ದು ಒಂದು ಆಚರಣೆ ಮಾಡ್ತಾರೆ. ಅದಕ್ಕೆ ಇದು ಹಳ್ಳಿ ಕಡೆ ಹೆಚ್ಚು ಇರೋದ್ರಿಂದ ಇದು ಸಿಟಿ ಅವ್ರಿಗೆ ಏನು ಅಷ್ಟು ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ನಮ್ಮ ಈ ಸೈಡ್ ಅಥಣಿ ಅಥಣಿ ತಾಲೂಕಾಗಲಿ ನಮ್ಮ ಕುರುಬ ಸಮಾಜದಾಗ ಯಾರು ಕುರಿಗಳ್ಗ ಇದು ಅದಾವಲ್ಲ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಮತ್ತು ಯಾರು ಅಷ್ಟು ಸಿಟಿ ಲೆವೆಲ್ದಾಗ ಹಂಗೆ ಇದ್ದವ್ರಿಗೆ ಇದ್ರದ್ದು ಕುರಿ ಬೆದರ್ಸೋದು ಇದೇನಪ್ಪ ಹೊಸ ಟೈಪ್ ಮಾಡ್ತಾರೆ ಅನ್ನೋದಲ್ಲ. ಈ ಕಡೆ ಇರೋದು ಇದು ಆ್ಯಕ್ಚುಲಿ ನಮ್ದು ಏನು ಮೇನ್ ಐತಲ್ಲ ಇದ ಎಲ್ಲ ಬೇಸ್ದಿಂದ ನೋಡ್ಬೇಕಂದ್ರೆ ನಮ್ದೆಲ್ಲ ಕುರಿ ಕಾಯೋದು, ಕುರಿ ಎಲ್ಲ ಇದ್ದಿದ್ದು ಎಲ್ಲರೂ ಒಂದು ಸಭಾಸ ನಮ್ದು ಬಡವ್ರದ್ದು ಬ ಏನಂತಾರಲ್ಲ ಇದು ನಡೆದಾಡೋ ಬ್ಯಾಂಕ್ ಅಂತಾರೆ ನಮಗೆ. ಕುರಿ ಕಾಯೋರ್ನೆಲ್ಲ ನೋಡಿದ್ರೆ A T M A T M machine ಇದು ನಡೆದಾಡೋ ಬ್ಯಾಂಕ್ ಇದು.
ಎ ಟಿ ಎಂ ಇದ್ದಂಗೆ.
ಒಮ್ಮೆ ಒಂದು ನೂರು ಕುರಿ ಇದ್ದು ಒಂದು ಹತ್ತು ಲಕ್ಷ ರೂಪಾಯಿ ಇದ್ದಂಗೆ ಅವು ಕೈಯಾಗ ತಿರ್ಗಾಡ್ತಿರ್ತಾರೆ. ಹಂಗೆ ನಮ್ದು ಕುರುಬ ಸಮಾಜದೆಲ್ಲ ಐತಿ. ಎಲ್ಲಾರು ನೋಡ್ರಿ, ಒಳ್ಳೇದಾಗ್ಲಿ ಎಲ್ಲರಿಗೂ. ನಮಸ್ಕಾರ.
ಹ್ಮ್
ಮೂರು ದಿವ್ಸಕ್ಕೆ ಮ್ಯಾಲೆ ಏರ್ಸೋದು ಅರ್ಗಿ ಮ್ಯಾಲೆ.
ಹಾ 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 ನಮ್ಮ ಅತ್ತೆ ನಿನ್ನೆ ಎರ್ಸ್ಯಾರು.
ಹ್ಞೂ. ನಿನ್ನೆ ನಿನ್ನೆ ನಿಂಬದು ನಿನ್ನೆ ಮಾಡ್ಯಾರ.
ಏ ಅಲ್ಲೇ ಮುಂದದು ಇಲ್ಲೇ ಮಗಲಾಗಲ.
ಬಾ ಇಲ್ಲಿ.
ನನ್ನ ಬೆನ್ ಹತ್ತು.
ಹ್ಮ್.
ಈಗೆಲ್ಲ ಹಬ್ಬ ಅದು ಮುಗಿಸಿ ನಮ್ಮ ಊರಿಗೆ ಹೊಂಟಿವಿ ನೋಡ್ರಿ ಈಗ. ಆ, ಇಷ್ಟ ಐತ್ ನಮ್ದ ಎಲ್ಲಾ ಎಲ್ಲಾ ಮುಗಿಸಿ, ಆ, ಎಲ್ಲಾ ಹಬ್ಬ ಅದು ಮುಗಿಸಿ ಈಗ ನಾವ್ ನಮ್ಮ ಊರಿಗೆ ಹೊಂಟಿವಿ. ಇಷ್ಟ ಐತ್ ನೋಡ್ರಿ ಇವತ್ತಿನ ಬ್ಲಾಗ್ನ. Thank you for watching, bye.